ನ್ಯಾಷನಲ್ ಮೆಡಿಕೋಸ್ ಸಂಸ್ಥೆಯ ಘಟಕ ಮತ್ತು ಕೊಡಗು ಸಂಸ್ಕೃತಿ ಸಿರಿಬಳಗದ ಟ್ರಸ್ಟ್ ವತಿಯಿಂದ ಮಡಿಕೇರಿ ನಗರಸಭೆಯ ಪೌರ ಕಾರ್ಮಿಕರಿಗೆ ಉಚಿತ ವೈದ್ಯಕೀಯ ತಪಾಸಣೆ ಶಿಬಿರ ಮತ್ತು ಔಷಧಿಗಳ ವಿತರಣಾ ಕಾರ್ಯಕ್ರಮ ನಡೆಯಿತು. ನಗರಸಭೆಯ ಸ್ಥಾಯಿ ಸಮಿತಿ ಸಭಾಂಗಣದಲ್ಲಿ ನಡೆದ ಶಿಬಿರವನ್ನು ಪೌರಾಯುಕ್ತ ಎಚ್ ಆರ್ ರಮೇಶ್ ಹಾಗೂ ಪೌರ ಕಾರ್ಮಿಕ ಸುಂದರ್ ಅವರು ಉದ್ಘಾಟಿಸಿದರು. ಪೌರಾಯುಕ್ತ ಎಚ್ ಆರ್ ರಮೇಶ್ ಮಾತನಾಡಿ, ನಗರದ ಸ್ವಚ್ಛತೆಗಾಗಿ ಪೌರಕಾರ್ಮಿಕರು ಬೆಳಗಿನಿಂದ ಸಂಜೆಯವರೆಗೆ ಶ್ರಮ ಪಡ್ತಾರೆ. ಶ್ರಮಿಕ ಜೀವಿಗಳು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕೆಂದರು.
ಆರೋಗ್ಯ ತಪಾಸಣೆಯನ್ನು ಇಟ್ಕೊಂಡಿದ್ದೀರಾ, ಇದು ತುಂಬ ಸಂತೋಷದ ವಿಷಯ. ಯಾಕೆಂದರೆ ನಮ್ಮ ಪೌರ ಕಾರ್ಮಿಕರು ಕೆಲಸ ಮಾಡೋ ಸಂದರ್ಭದಲ್ಲಿ ಅನಾರೋಗ್ಯಕ್ಕೆ ತುತ್ತಾಗುವಂಥದ್ದು ಹೆಚ್ಚು. ಯಾಕೆಂದರೆ ನಮ್ಮ ಪೌರ ಕಾರ್ಮಿಕರು ತೆಗೆಯುವ ಗಾರ್ಬೇಜ್ನಲ್ಲಿ ಆ ಥರದಲ್ಲಿರುವಂಥದ್ದೇ. ಸೊ ಈ ಕಾರ್ಯಕ್ರಮ ಆಯೋಜಿಸೋದು ನಮಗೆ ತುಂಬ ಸಂತೋಷ ಆಗಿದೆ. ನಮಗೆ ಈ ಕಾರ್ಯಕ್ರಮ ಆಯೋಜಿಸಿದ ಎಲ್ಲರಿಗೂ ನಗರಸಭೆ ವತಿಯಿಂದ ತುಂಬ ಹೃದಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಹೇಳ್ತೀನಿ.
ಜಿಲ್ಲಾಸ್ಪತ್ರೆಯ ತುರ್ತು ಘಟಕ ಮತ್ತು ನ್ಯಾಷನಲ್ ಮೆಡಿಕೋಸ್ ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ಮೋಹನಪ್ಪಾಜಿ ಕೋಲೆಯಂಡ ಮಾತನಾಡಿ, ನಿರಂತರ ಸ್ವಚ್ಛತಾ ಕಾರ್ಯದ ಮೂಲಕ ಸಮಾಜದ ಆರೋಗ್ಯ ಕಾಪಾಡುವ ಪೌರಕಾರ್ಮಿಕರು ತಮ್ಮ ಆರೋಗ್ಯದ ಬಗ್ಗೆಯೂ ಎಚ್ಚರ ವಹಿಸಬೇಕು. ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವ ಮೂಲಕ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕೆಂದರು.
ಅದರಲ್ಲಿ ನಾವೆಲ್ಲ ಸೇರಿ ಉಚಿತವಾಗಿ ಅವರಿಗೆ ಸರ್ಜರಿ ಮಾಡೋದು, ಕಣ್ಣಿನ ಪೊರೆ ಇರ್ಬೋದು ಅಥವಾ E N T surgery, general surgery, gynaecology, orthopaedics ಎಲ್ಲ ಡಿಪಾರ್ಟ್ಮೆಂಟ್ ಅವರು ಉಚಿತವಾಗಿ ನಾವು ಮಾಡುವಂಥದ್ದು ನಾವು ಈ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೇವೆ. ಸೊ ನಿಮ್ಮ ಸಿ ಎಮ್ ಸಿ ಮನೆ ಬಾಗಿಲಿಗೆ ನಾವು ಬಂದಿದ್ದೇವೆ. ಸೊ ಫಲಾನುಭವಿನ ನೀವು ಕರೆಸ್ಬೇಕೀಗ. ಮತ್ತು ಇದೇ ಥರ ನಾವು ಮೂರು ತಿಂಗಳಿಗೆ ಅಥವಾ ಆರು ತಿಂಗಳಿಗೆ ಒಂದ್ಸರಿ ಬಂದು ಮಾಡ್ಬೋದು ನಮಗೆ, ಯಾಕೆಂದರೆ ಫಲಾನುಭವಿಗಳು ಇಂಪಾರ್ಟೆಂಟ್.
ಇದು ಮಾಡ್ಕೊಂಡು ಬಂದು ಪೌರ ಕಾರ್ಮಿಕರಿಗೆ ಅವರು ಖುದ್ದಾಗಿ ಅವರ ಜಾಗದಲ್ಲಿ ಬಂದು ಇವತ್ತೆಲ್ಲ ತಂಡದವರು ಬಂದು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ತುಂಬ ಪ್ರಶಂಸನೀಯ ವಿಷಯ. ಯಾಕಂತೇಳಿದ್ರೆ ಅವರ ಒಂದು ನಿಷ್ಕಲ್ಮಶವಾದ ಸೇವೆಗೆ ನಾವು ಯಾವಾಗಲೂ ಜೊತೆಗೂಡಬೇಕು. ಜೊತೆಗೆ ಅವ್ರು ಹೇಳಿದ ತಕ್ಷಣ ಒಂದು ಮಂಡಲ ತೋರಿಸ್ತದೆ ಡೈನಮೋ ತಂಡ ಹೇಗಿದೆ ಅಂತ ಹೇಳಿ. ಈಗ ನಾವು ಅವ್ರ ಜೊತೆ ಈಗಾಗಲೇ ಶಿಬಿರವನ್ನು ಮಾಡಿದ್ದೀವಿ. ಆ ತಂಡ ಹೇಗೆ ಅಂತ ಹೇಳಿ ನಮ್ಗೆ ಗೊತ್ತಿದೆ. ಪ್ರತಿಯೊಂದು ಸೇವೆ ಅವರು ಉಚಿತವಾಗಿ ನಿಮ್ಮ ಹತ್ರ ಬಂದು ಮಾಡ್ಕೊಡ್ತಾ ಇದ್ದಾರೆ. ಈಗ ಪೌರ ಕಾರ್ಮಿಕರು ನೀವು ಇಲ್ಲಿ ಸ್ವಚ್ಛತೆ ಮಾಡ್ತಾ ಇದ್ದೀರಿ, ನಾವು ಮನೇಲಿ ಮಾಡ್ತೀವಿ, ವ್ಯತ್ಯಾಸ ಏನಿಲ್ಲ. ನಾವು ಮನೇಲೆಲ್ಲ ಕ್ಲೀನ್ ಮಾಡ್ತೀವಿ, ನೀವು ನಗರವನ್ನು ಕ್ಲೀನ್ ಮಾಡ್ತಾ ಇದ್ದೀರಿ.
ನಾವು ತಗೊಂಡು ಅದ್ರ ಜೊತೆ ಕಮಿಷನರ್ ಹತ್ರ ಬಂದು ಮಾತಾಡಿ ಆಯಿತು. ಕಮಿಷನರ್ ನಮಗೆ ಒಳ್ಳೆಯ ಒಂದು ವ್ಯವಸ್ಥೆ ಅಡಿಯಲ್ಲಿ ಕೂಡ ಕೊಟ್ಟರು. ಬಹುಶಃ ಇವತ್ತು ನಗರಸಭೆಯ ಡಿ ಗ್ರೂಪ್ಸ್ ವರ್ಕರು ಮತ್ತು ಕಾರ್ಮಿಕ ವೃಂದದವರು ಬರಬೇಕು. ಯಾಕೆಂತ ಹೇಳಿದ್ರೆ ಆರೋಗ್ಯವೇ ಪ್ರಧಾನ ಅಂತ ಹೇಳ್ತೀವಿ. ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ನಮ್ಮ ನಾಡಿಗಳು, ಮಿಡಿತಗಳು ಯಾವುದು ಕೂಡ ಇಲ್ಲ. ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ಮನುಷ್ಯ ಬದುಕೋದೇ ಕಷ್ಟ. ಇವತ್ತು ಒಳ್ಳೆಯ ಒಬ್ಬ ರಾಜಕಾರಣಿ ಆಗಬೇಕು ಅಂತ ಹೇಳಿದ್ರೆ ಆರೋಗ್ಯ ಬೇಕು, ಇಲ್ಲ ಒಳ್ಳೆಯ ಒಬ್ಬ ಸಾಹಿತಿ ಆಗಬೇಕು ಅಂತ ಹೇಳಿದ್ರೆ ಆರೋಗ್ಯ ಬೇಕು, ಇಲ್ಲ ಒಳ್ಳೆಯ ಒಂದು ಕ್ರೀಡಾಪಟು ಆಗಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಆರೋಗ್ಯ ಮುಖ್ಯ. ಈ ರೀತಿ ಆರೋಗ್ಯನೇ ನಾವನ್ನ ಕಾಪಾಡ್ಕೊಂಡು ಬರಲಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಏನಿಲ್ಲ. ಯಾಕೆಂದರೆ ನಾವು ಆ ವಿಷಯವಾಗಿ ಇವತ್ತು ನಮ್ಮಲ್ಲಿ ದೇವರನ್ನು ನಾವು ಏನು ಪ್ರಾರ್ಥನೆ ಮಾಡ್ತೀವಿ, ಇವತ್ತು ಅದೇ ರೀತಿ ಇವರು ಡಾಕ್ಟರ್ಗಳನ್ನು ಕೂಡ ನಮ್ಮ ನಡೆದಾಡುವ ದೇವರು ಅಂತ ಹೇಳುವಂತ ನಾವು.
ಪೌರಾಯುಕ್ತರು ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಪೌರಕಾರ್ಮಿಕರು ಆರೋಗ್ಯದ ಶಿಬಿರದ ಲಾಭವನ್ನು ಪಡ್ಕೊಂಡ್ರು.